Agni, forever on fire.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೆಚ್ಚಾಯ್ತಾ ಮತ್ತಷ್ಟು ಸಂಕಷ್ಟ. ನೋಡಿ, ದರ್ಶನ್ ಅಂಡ್ ಗ್ಯಾಂಗ್ಗೆ ಸಂಕಷ್ಟಗಳ ಸರಮಾಲೆಗಳು ಜಾಸ್ತಿ ಆಗ್ತಾನೆ ಇದ್ದಾವೆ. ಒಂದ ಎರಡ ತನಿಖೆಗೆ ಎಷ್ಟು ಆಳಕ್ಕೆ ಹೋಗ್ತಾರೋ ಪೊಲೀಸರು ಅಷ್ಟು ಸ್ಫೋಟಕವಾದಂಥ ಸತ್ಯಗಳು ಬಯಲಾಗ್ತಾ ಇದ್ದಾವೆ. ಹಾಗಾದ್ರೆ ಈಗ ಯಾವ ಸಂಕಷ್ಟ ಮತ್ತೆ ಉರುಳಾಗುತ್ತೆ ಕಾನೂನಾತ್ಮಕವಾಗಿ? ಸೀನ್ ಟು ಸೀನ್ ನೋಡಿದ್ರಿ ನೀನೇ ನೀವು. ಈಗ ಕ್ರೈಮ್ ಸೀನ್ ಫಿಂಗರ್ ಪ್ರಿಂಟ್ ಜೊತೆ ಆರೋಪಿಗಳ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗ್ತಾ ಇದೆ ಅಂತೆ. ಅಂದ್ರೆ ಆ ಸ್ಥಳ ಮಹಜರ್ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ದರ್ಶನ್, ಪವಿತ್ರ ಸೇರಿ ಹತ್ತು ಆರೋಪಿಗಳ ಫಿಂಗರ್ ಪ್ರಿಂಟ್ ಮ್ಯಾಚಿಂಗ್ ಆಗ್ತಾ ಇದೆ. ಅಂದ್ರೆ ಪಟ್ಟಣಗೆರೆ ಶೆಡ್ದು ಅಲ್ಲಿ ಅವತ್ತು ಯಾರ್ಯಾರಿದ್ರು, ಏನೇನಾಯಿತು, ಅಲ್ಲಿ ಫಿಂಗರ್ ಪ್ರಿಂಟ್ ಹೇಳ್ತಾ ಇದೆ ಸಾಕ್ಷಿ. ಎಫ್ ಎಸ್ ಎಲ್ ಪರೀಕ್ಷೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ ಈಗ. ಹಾಗಾದ್ರೆ ಏನೆಲ್ಲ ಇದಾವೆ ಅದರಲ್ಲಿ ಅಂಶಗಳು? ಎಫ್ ಎಸ್ ಎಲ್ ವರದಿಯಲ್ಲಿ ಫಿಂಗರ್ ಪ್ರಿಂಟ್ ಯಾವ ಯಾವ ರೀತಿ ಮ್ಯಾಚ್ ಆಗ್ತಾ ಇದೆ, ಶವ ಬಿಸಾಕಿದ್ದ ಜಾಗ, ಶವ ಸಾಗಾಟ ಮಾಡಿದ ವಾಹನ, ಈ ಸ್ಕಾರ್ಪಿಯೋ ಬಳಸ್ಕೊಂಡಿದ್ರು ನಿಖಿಲ್ ನಾಯಕು, ಕೇಶವ ಪ್ರಸಾದ್ ಅವರ ಫಿಂಗರ್ ಪ್ರಿಂಟ್ ಗೊತ್ತಾಗ್ತಾ ಇದೆ ಅಲ್ಲಿ. ಆಮೇಲೆ ರೇಣುಕಾಸ್ವಾಮಿ ಬಟ್ಟೆ, ಹಲ್ಲೆ ಮಾಡಲು ಬಳಸಿದ ವಸ್ತುಗಳು ವಸ್ತುಗಳು ಆ ರೀಪೀಸ್ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ಆ ಎಲೆಕ್ಟ್ರಿಕ್ ಮೆಗ್ಗನ್ ಆಗಿರ್ಬೋದು, ಇದೆಲ್ಲದರ ಮೇಲೂ ಕೂಡ ಅವರ ಫಿಂಗರ್ ಪ್ರಿಂಟ್ ಇತ್ತು. ಆರೋಪಿಗಳ ಬಟ್ಟೆಗಳ ಮೇಲೆ ಫಿಂಗರ್ ಪ್ರಿಂಟನ್ನು ಸಂಗ್ರಹಿಸಲಾಗಿತ್ತು. ಅವತ್ತು ಯಾವ್ಯಾವ ಬಟ್ಟೆಯನ್ನು ಹಾಕಿದ್ರು ಅಂತೇಳಿ ಆ ಬಟ್ಟೆಯನ್ನು ಜಪ್ತಿ ಮಾಡಿದ್ರು. ಈಗೆಲ್ಲ ಮ್ಯಾಚ್ ಆಗ್ತಾ ಇದೆ ಅಂತೆ. ಇದೀಗ ಹತ್ತಕ್ಕೂ ಹೆಚ್ಚು ಆರೋಪಿಗಳ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗ್ತಾ ಇದೆ. ಬೆರಳಚ್ಚು ನೋಡಿ, ಪೊಲೀಸರು ಎಷ್ಟು ಆಳಕ್ಕೆ ಹೋಗಿ ತನಿಖೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಒಂದೊಂದು ಕ್ಲೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಪೊಲೀಸರ ಚಾರ್ಜ್ ಶೀಟ್ಗೆ ಇದೆಲ್ಲವೂ ಕೂಡ ಆ್ಯಡ್ ಆಗುತ್ತಾ ಹೋಗುತ್ತೆ. ಅವತ್ತು ನಾನು ಅಲ್ಲಿ ಇರಲೇ ಇಲ್ಲ, ನಾನು ಹೊಡೆದೇ ಇಲ್ಲ, ನಾನು ವಾರ್ನ್ ಮಾಡಿದೆ ಅಷ್ಟೇ, ಅವರೇನೇ ಹೇಳ್ಬೋದು. ಆದರೆ ಅಲ್ಲಿ ಆರೋಪಿಯ ಬಟ್ಟೆ ಮೇಲೆ ಇದ್ದಂತಹ ಆ ಬೆರಳಿನ ಗುರುತು, ಬೆರಳಚ್ಚು ಸ್ಥಳ ಮಹಜರ್ ಸಂದರ್ಭದಲ್ಲಿ ಈಗ ತಗೊಂಡು ಹೋಗಿ ಅಲ್ಲಿ ಭಾರಿ ವಾಹನಗಳಿದ್ವು, ಲಾರಿಗಳಿದ್ವು, ಲಾರಿಗೇನೋ ಹೊಡೆದಿದ್ದಾರಂತೆ, ಬೆಲ್ಟಲ್ಲಿ ಹೊಡೆದಿದ್ದು, ರೀಪೀಸಲ್ಲಿ ಹೊಡೆದಿದ್ದು, ಎಲೆಕ್ಟ್ರಿಕ್ ಮೆಗ್ಗನಿಂದ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದು, ಅದರ ಮೇಲೆ ಯಾರ್ಯಾರ್ದು ಫಿಂಗರ್ ಪ್ರಿಂಟ್ ಇದೆ ಅದೆಲ್ಲವನ್ನೂ ಕೂಡ ಗಣನೆಗೆ ತೆಗೆದುಕೊಳ್ಳಲಾಗ್ತಾ ಇದೆ. ಹಾಗಾಗಿ ಮ್ಯಾಚ್ ಆಗ್ತಾ ಇದೆ ಹತ್ತು ಜನ ಆರೋಪಿಗಳದ್ದು, ದರ್ಶನು ಹಾಗೆ pavitra gowda ಅವ್ರದ್ದು ಕೂಡ. ಈ ರೇಣುಕಾಸ್ವಾಮಿ ಬಟ್ಟೆ ಇದಾವಲ್ಲ, ಆ ಬಟ್ಟೆಯನ್ನು ಕೂಡ ನೋಡಿ ಹಂಗೆ ಇಟ್ಟಿರ್ತಾರೆ ಈಗ ಹೋದರೂ ಕೂಡ. ಆ ಬಟ್ಟೆಯ ಮೇಲೆ ಇವರ ಫಿಂಗರ್ ಪ್ರಿಂಟ್, ಇವರ ಬೆರಳುಗಳು ಹತ್ತು ಜನರದ್ದು. ಆಮೇಲೆ ಅವರ ಅಸಲಿ ಬೆರಳುಗಳದ್ದು ಒಂದು ತಗೊಂಡಿರ್ತಾರೆ, ಎರಡಕ್ಕೂ ಹೋಲಿಕೆ ಮಾಡ್ತಾರೆ, ಮ್ಯಾಚ್ ಆಗಿದೆ ಈಗ. ಆಮೇಲೆ ಹಲ್ಲೆ ಮಾಡಲು ಬಳಸಿದಂಥ ವಸ್ತುಗಳು, ಅವರು ರಾಡು ಅಥವಾ ಇನ್ನೊಂದು ಮರದ ತುಂಡು ಯಾವ್ಯಾವ್ದ್ರಲ್ಲಿ ಹೊಡೆದಿದ್ದಾರೋ ಅಲ್ಲಿನೆಲ್ಲ ವಸ್ತುಗಳನ್ನ ವಶಪಡಿಸ್ಕೊಂಡಿದ್ರು, ಅದರ ಮೇಲೆ ಈ ಆರೋಪಿಗಳದ್ದು ಫಿಂಗರ್ ಪ್ರಿಂಟ್ ಇದೆ, ಅದು ಇವ್ರದೇ ಅಂಥೇಳಿ ಮ್ಯಾಚ್ ಆಗ್ತಾ ಇದೆ. ಓ, ಎ ಒನ್ ಆರೋಪಿ ಇದು ಇಲ್ಲಿ ಇಲ್ಲಿ ಮ್ಯಾಚ್ ಆಗ್ತಾ ಇದೆ, ಬಟ್ಟೆ ಮೇಲಿದೆ. ಇನ್ನೊಬ್ಬೊಂದು ಅಲ್ಲಿ ಹೊಡೆದಿದ್ದು ಕಬ್ಬಿಣದ ರಾಡ್ ಮೇಲಿದೆ, ಮರದ ಪೀಸಿನ ಮೇಲಿದೆ. ಆರೋಪಿಗಳ ಬಟ್ಟೆಗಳ ಮೇಲೆ ಫಿಂಗರ್ ಪ್ರಿಂಟನ್ನು ಸಂಗ್ರಹ ಮಾಡಲಾಗಿತ್ತು. ಅವತ್ತು ಯಾವ್ಯಾವ ಬಟ್ಟೆಯನ್ನು ಹಾಕಿದ್ರು ಆರೋಪಿಗಳು, ಎಲ್ಲ ಜಪ್ತಿ ಮಾಡಿದ್ರು. ಹಾಗಾಗಿನೇ ಇದೆಲ್ಲವೂ ಕೂಡ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ಮತ್ತಷ್ಟು ಕಾನೂನಾತ್ಮಕವಾಗಿ ಉರುಳಾಗುತ್ತೆ. ಚಾರ್ಜ್ ಶೀಟ್ನಲ್ಲಿ ನೋಡಬೇಕೀಗ, ಚಾರ್ಜ್ ಶೀಟ್ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅದರ ಮುಖೇನವಾಗಿ ಆರೋಪಿಗಳಿಗೆ ಶಿಕ್ಷೆಯ ಪ್ರಮಾಣ ಹೆಚ್ಚಾಗುತ್ತೆ. ನೋಡಿ, ಟೆಕ್ನಿಕಲ್ ಎವಿಡೆನ್ಸ್ಗಳು ಬೇರೆ, ಈ ಕಾಲ್ ಮಾಡಿದ್ದು, ಕಾಲ್ ಹೋಗಿದ್ದು, ಮೆಸೇಜ್ ಮಾಡಿದ್ದು, ವಾಟ್ಸಪ್ದು ಅದೆಲ್ಲ ಬೇರೆ. ಈ ಸಾಕ್ಷಿಗಳು ಬಹಳ ಬಲವಾಗಿರ್ತವೆ. ಹಾಗಾಗಿನೇ ಈಗ ಹತ್ತು ಜನ ಆರೋಪಿಗಳು, ಹದಿನೇಳರಲ್ಲಿ ಹತ್ತು ಜನ ಆರೋಪಿಗಳ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗಿದೆ.